ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲಿ ನಮ್ಮ ಪಂಚಗಿರಿ ನ್ಯೂಸ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ ಇದು ಯಾವುದೋ ವಿಧಾನಸಭಾ ಚುನಾವಣೆಯ ದೃಷ್ಟಿಯಿಂದ ನಾನು ಇಲ್ಲಿ ಬಂದಿಲ್ಲ ನಾನು ಇಲ್ಲಿ ಬಂದಿರ್ತಕ್ಕಂಥದ್ದು ತುಂಬಾ ಜನ ಕನಸಬಹುದು ಏನೊಂದು ಅರವತ್ತರವತ್ತೈದು ದಿನ ರಾಜ್ಯ ಪ್ರವಾಸ ಈ ಪ್ರವಾಸ ಆದ್ಮೇಲೆ ಮತ್ತಿನ್ಯಾವಾಗ ಬರ್ತಾರೋ ಅಂತ ಅನ್ಕೊಂಡಿರ್ಬೋದು ಮತ್ತೆ ನನ್ನ ಮನಸ್ಸಲ್ಲಿ ಈಗಾಗಲೇ ಮತ್ತೊಂದು ಕೋಸ್ಟರ್ ಸಭೆ ಮಾಡಬೇಕು ನಮ್ಮ ಅಭ್ಯರ್ಥಿಗಳ ಜೊತೆ ಕೂತ್ಬೇಕು ಪ್ರಮುಖ ಮುಖಂಡರ ಜೊತೆ ಅಂತ ನಾನು ಈಗಾಗಲೇ ನನ್ನ ತಲೆನಲ್ಲಿ ರೆಡಿ ಮಾಡ್ಬಿಟ್ಟಿದ್ದೀನಿ ನಾನು ಸುಮ್ಮನೆ ಕೂತ್ತಕ್ಕಂಥ ವ್ಯಕ್ತಿ ಅಲ್ಲ ಮೂರು ವರ್ಷ ನಮ್ಮ ಮುಂದೆ ಇದೆ ಮೂರು ವರ್ಷ ಅಂದರೆ ಸಾವಿರ ದಿನ ಅಷ್ಟು ದಿವಸದ ಬುಲ್ಲೂರು ವರ್ಷಕ್ಕೆ ಮುನ್ನೂರ ಅರವತ್ತೈದು ದಿನ ಇನ್ನೊಂದು ಸಾವಿರದಿಂದ ಇವತ್ತು ಬಂದಿದ್ದೇವೆ ಮಾತನಾಡಿದ್ದೇವೆ ನೀವು ಕೇಳಿಸ್ಕೊಂಡಿದ್ದೀರಿ ಕಾರ್ಯಕ್ರಮ ಯಶಸ್ವಿ ಬಳಸಿದ್ದೀರಿ ಆದ್ರೆ ಇಲ್ಲಿಂದ ನಾನು ಮಾತನಾಡಿ ಹೊರಟ್ರೆ ಅದಕ್ಕೆ ಅರ್ಥ ಇದೆ ನಿಮ್ ನೋವನ್ನು ನಾನು ಕೇಳಬೇಕು ನಿಮ್ಮ ಸಮಸ್ಯೆಯನ್ನು ನಾನು ಅರ್ಥ ಮಾಡ್ಕೊಳ್ಬೇಕು ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ನೀವು ಒಂದು ಮೇಟೆಯ ಕೊಟ್ಟೆ ಇವತ್ತು ನಿಮ್ಗೆ ಮುದ್ದಲೇ ಕಾಡ್ತಾ ಇದೆ ಅದು ಮುಂದಿನ ದಿನಗಳಲ್ಲಿ ಬಗೆ ಬಹಳ ವಿಚಾರಗಳನ್ನ ನಾನು ಆಲೋಚನೆ ಮಾಡ್ಕೊಂಡಿದ್ದೀನಿ ಈಗ ಜ್ಯೇಷ್ಠ ಅವ್ರು ಹೇಳ್ತಾರೆ ಹೇಳ್ತಾರೆ ಅಂತಿಂತ ಗಂಡಲ್ಲ ಒಳ್ಳೆ ತಗರ್ಬೇಕು ಅಂತ ಇವಾಗ ಜನರ ಬದಲಾವಣೆ ಆಗ್ಬೇಕಣ್ಣ ಈಗಿರೋ ನಾಯಕರು ಯಾರೇ ಇದ್ರು ಬದಲಾವಣೆ ಜನತಾದಳ ಪಕ್ಷ ಕಾರ್ಯಕರ್ತರಿಗೆ ನಾಯಕರನ್ನ ಸೃಷ್ಟಿ ಮಾಡತಕ್ಕಂಥ ಶಕ್ತಿ ಸಾಮರ್ಥ್ಯ ಇರ್ತಕ್ಕಂಥ ಪಕ್ಷ ಈ ರಾಜ್ಯದಲ್ಲಿ ಯಾರಿದ್ರೆ ಜನತಳ ಕಾರ್ಯಕರ್ತ ಅದನ್ನು ಕಳೆದ ಇಪ್ಪತ್ತು ವರ್ಷದಿಂದ ಸಾಬೀತು ಮಾಡಿದ್ದೀವಿ ಇಪ್ಪತ್ತು ವರ್ಷದಿಂದ ಎಷ್ಟೋ ಜನ ಶಾಸಕರಾಗಿ ಬೇರೆ ಬೇರೆ ಪಕ್ಷಕ್ಕೆ ಹೋಗಿರ್ತಕ್ಕಂಥ ಉದಾಹರಣೆಗಳನ್ನ ನೋಡಿದ್ದೀವಿ ಆದ್ರೂ ಕೂಡ ಎಷ್ಟು ಪಕ್ಷ ಸದೃಢವಾಗಿದೆ ಅಂದ್ರೆ ನಿಮ್ಮೆಲ್ಲರ ಹೋರಾಟದ ಪ್ರತಿಫಲ ಹಾಗಾಗಿ ಯಾರು ತೃತಿಗಳ ಬೇಡ ಇನ್ನೂ ಹತ್ತು ಹಲವಾರು ವಿಚಾರಗಳು ನನ್ನ ತಲೆಯಲ್ಲಿದೆ ಎಲ್ಲ ಹೊರಗಡೆ ವೇದಿಕೆಯಲ್ಲಿ ಮಾತನಾಡ್ತಕ್ಕಂಥದ್ದು ಬೇಡ ನಿಮ್ಮನ್ನ ಕಾಪಾಡ್ಕೋಬೇಕು ನಿಮ್ಮನ್ನ ಉಳಿಸ್ಕೋಬೇಕು ನಿಮ್ಮನ್ನ ಏನ್ ನಮ್ಮನ್ನ ಬೆಳೆಸಿದ್ದೀರಿ ನಿಮ್ಮನ್ನ ಕಾಪಾಡ್ತಕ್ಕಂಥ ಜವಾಬ್ದಾರಿ ಕರ್ತವ್ಯ ನಮ್ಮ ಮೇಲಿದೆ ಆ ಹೊಣೆಗಾರಕ ನಮಗೆ ಚಿಕ್ಕಬಳ್ಳಾಪುರ ಜಿಲ್ಲೆ ಬೇರೆ ಅಲ್ಲ ರಾಮನಗರ ಬೇರೆ ಅಲ್ಲ ಮಂಡ್ಯ ಬೇರೆ ಅಲ್ಲ ಒಂದು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಎರಡು ಜಿಲ್ಲೆಗಳಲ್ಲಿ ಕನಿಷ್ಠ ಪಕ್ಷ ನಮಗೆ ಹನ್ನೊಂದು ವಿಧಾನಸಭಾ ಕ್ಷೇತ್ರ ನಾವು ಎದುರು ನೋಡ್ತೇವೆ ಮುಂಬತ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತೆಂಟು ಇದೆಲ್ಲವೂ ಕೂಡ ನಾವು ಯಾವ ರೀತಿ ಸಂಘಟನೆ ಮಾಡಿದ್ದೀವಿ ಪಕ್ಷ ಯಾವ ರೀತಿ ನಾವು ಹಳ್ಳಿಗಳಿಗೆ ಸರ್ಕಾರದ ವೈಫಲ್ಯತೆಗಳು ಸರ್ಕಾರದ ಅಗಲಗಳು ಸರ್ಕಾರ ಹಂತ ಹಂತದಲ್ಲಿ ಇದೆ ಇವೆಲ್ಲದರ ವಿರುದ್ಧವಾಗಿ ಧ್ವನಿಯನ್ನ ಇರ್ತಕ್ಕಂಥ ಕೆಲಸ ಇವತ್ತು ಗ್ರಾಮ ಗ್ರಾಮಗಳಲ್ಲಿ ಹಳ್ಳಿಗಳಲ್ಲಿ ಕೂತುಗಳಲ್ಲಿ ಹೋಗಿ ಮಾಡಬೇಕಾಗ್ತದೆ ಸಂಘಟನೆ ಅಂತಕ್ಕಂಥದ್ದು ಅಷ್ಟು ಸುಲಭದವಾದಂತ ಅದಕ್ಕೆ ತನದಾದಂಥ ಬದ್ಧತೆ ಬೇಕಾಗ್ತದೆ ನಿಜವಾದ ಸಾಮಾಜಿಕ ಕಾಳಜಿ ಬೇಕಾಗ್ತದೆ ಇವೆರಡನ್ನೂ ಇಟ್ಕೊಂಡು ಮುಂದೋಗ್ಬೇಡ ಯಾವ ಕಾರಣಕ್ಕೂ ಜನತಾದಳ ಪಕ್ಷವನ್ನ ಯಾರು ಕೂಡ ಅಷ್ಟು ಸುಲಭವಾಗಿ ನಮ್ಮನ್ನು ತಂದಾಗಲಿಕ್ಕಾಗಲಿಲ್ಲ ಇಷ್ಟು ವರ್ಷ ದೇವೇಗೌಡರ ಸಹ ಕುಮಾರಣ್ಣ ಅವರು ಅವರು ಹೋರಾಟ ಎಷ್ಟು ವರ್ಷ ಆಡಳಿತ ಪಕ್ಷದಲ್ಲಿ ಅವರು ಕೆಲಸ ಮಾಡಿದ್ದಾರೆ ಬಹುತೇಕ ಅವರ ರಾಜಕಾರಣದ ಜೀವನದಲ್ಲಿ ವಿರೋಧ ಪಕ್ಷವಾಗಿ ಕೆಲಸ ಮಾಡಿದ ವಿರೋಧ ಪಕ್ಷದಲ್ಲಿ ಕೆಲಸ ಮಾಡಿ ಜನಗಳ ಹೃದಯವನ್ನ ಗೆಲ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥದ್ದು ಅದು ಸನ್ಮಾನ್ಯ ದೇವೇಗೌಡರಿಗೆ ಕುಮಾರಣ್ಣ ಅವರು ಅದನ್ನ ಹಲವಾರು ಸಂದರ್ಭದಲ್ಲಿ ಸಾಬೀತು ಮಾಡಿದ್ದಾರೆ ಆ ಕೆಲಸ ನಾವು ಮುಂದುವರೆಸ ನ ನಿಮ್ಮ ಜೊತೆಯಲ್ಲಿ ನಾವೆಲ್ಲರಲ್ಲೂ ಇರ್ತೇವೆ ದೃತಿಗೆ ಇಡಬೇಡಿ ವ್ಯಾಪಾರ